ಎಲ್ಲ ಚಳಿಗಾಲ ಅಧಿವೇಶನ ಡಿಸೆಂಬರ್ ಒಂಬತ್ತರಿಂದ ನಡೆಯುವಂಥದಕ್ಕೆ ಪೂರ್ವಭಾವಿ ಸಭೆ ಮಾಡಿದ್ವಿ. ತಯಾರಿ ನೋಡಬೇಕು, ನಮ್ಮದು ಜಿಲ್ಲಾ ಉಸ್- ಉಸ್ತುವಾರಿ ಸಚಿವರಾಗಿ ಏನೇನು ತಯಾರಿ ಆಗಿದೆ, ಏನಾರ ನಮ್ಮಿಂದ ಅಡಿಷನಲ್ ಏನಾರ ಹೆಲ್ಪ್ ಬೇಕಾದ್ರೆ ಮಾಡಲಿಕ್ಕೆ ಮಾಡಿದ್ವಿ. ಈಗಾಗಲೇ ಡಿ ಸಿ ಅವ್ರ ನೇತೃತ್ವದಲ್ಲಿ ಸಂ ಸಂಪೂರ್ಣ ತಯಾರಿ ಆಗಿದೆ. ಸೊ ಅಂಥದ್ದು ಯಾವುದೇ ಬಾಕಿ ಅಂತ ಇಲ್ಲವೇ ಇಲ್ಲ. ಯಾಕೆ ಕಳೆದ ಇಪ್ಪತ್ತು ವರ್ಷಗಳಿಂದ ನಡೀತಾ ಇದೆ. ಹಿಂಗಾಗಿ ಹೆಚ್ಚು ಕಮ್ಮಿ ಪ್ರತಿ ವರ್ಷ ಅದು ಏನು ಸಮಸ್ಯೆ ಇದ್ದರೆ ಪ ಸುಧಾರಣೆ ಮಾಡುವಂಥ ಪ್ರಯತ್ನ ಆಗ್ತದೆ. ಈ ಸಲ ಅಚ್ಚುಕಟ್ಟಾಗಿ ಆಗ್ಬೇಕಂತ ಡಿ ಸಿ ಅವ್ರ ನೇತೃತ್ವದಲ್ಲಿ ಮಾಡ್ತಾಯಿದ್ದೀವಿ. ಹೆಚ್ಚು ಕಮ್ಮಿ ಎಲ್ಲ ಪೂರ್ಣ ತಯಾರಿ ಆಗಿದೆ.
ಸರ್, ಈಗ ಪ್ರತಿ ವರ್ಷ ಈ ಅಧಿವೇಶನಕ್ಕಿಂತ ಪ್ರತಿಭಟನೆಗಳೇ ಜಾಸ್ತಿ ಸದ್ದು ಮಾಡ್ತಾವೆ ಸರ್. ಈ ಬಾರಿ ಏನಾದರೂ ಅದನ್ನು ತಗ್ಗಿಸ್ಲಿಕ್ಕೆ, ಅಂದ್ರೆ ಪ್ರಾಥಮಿಕ ಹಂತದಲ್ಲಿರ್ತಕ್ಕಂಥ ಸಮಸ್ಯೆಯನ್ನ ಇಲ್ಲೇ ಬಗೆಹರಿಸಿ ಪ್ರತಿಭಟನೆಗೆ ಬಾರದಂತೆ ಆ ರೀತಿ ಏನಾದರೂ ಯೋಜನೆ ಮಾಡ್ಕೊಂಡಿದ್ದೀರಾ?
ಇಲ್ಲ, ಅದನ್ನೇನು ಮಾಡ್ಲಿಕ್ಕೆ, ಯಾಕಂದ್ರೆ ಅವರು ನಾವೇ ಕೊಡ್ತೀವಿ, ನಾವು ಸರ್ಕಾರ ಗಮನ ಸೆಳಿತೀವಿ ಅಂತ ಬರ್ತಾರಲ್ಲ, ಹಿಂಗಾಗಿ ನಾವೇನು ಮಾಡಲಿಕ್ಕೆ ಆಗೋಲ್ಲ. ಮತ್ತು ಅದು ಯಾವ ರೀತಿ ಇದೆ, ಹೇಗಿದೆ ಅಂತ ನಮ್ಗೆ ಗೊತ್ತಾಗೋಲ್ಲ ಅವ್ರ ಮುಂಚೆ. ಸೊ ಕನ್ಸರ್ನ್ ಮಂತ್ರಿ ಬಂದಾಗ ಅದಕ್ಕೆ ಆ ಥರದ್ದು ಎಷ್ಟು ಡೆಪ್ತ್ ಇದೆ, ಏನಿದೆ ಅವ್ರ ಡಿಮಾಂಡು ಗೊತ್ತಾಗ್ತದೆ. ಮತ್ತು ಅವ್ರಿಗೊಂದು ಆಸೆ, ಇಲ್ಲಿ ಬರ್ತಾರೆ, ಎಲ್ಲರೂ ಸಿಗ್ತಾರೆ, ಸೊ ನಮ್ಮ ಸಮಸ್ಯೆ ಹೇಳ್ಬೇಕಂತ ಅವರು ಅವ್ರಿಗೊಂದು ಅಭಿಲಾಷೆ ಇದೆ ರೀ ಅವ್ರು. ಹೀಗಾಗಿ ಅದನ್ನು ಕಟ್ ಮಾಡಲಿಕ್ಕೆ ನಮ್ಮ ಕಡೆ ಏನಿಲ್ಲ, ಆದ್ರೆ ಅದನ್ನು ಸರಿಯಾದ ರೀತಿಯಿಂದ ಅವ್ರಿಗೆ ಇಲಾಖೆಯವ್ರನ್ನ ಭೇಟಿ ಮಾಡಿಸಿ, ಮಂತ್ರಿಗಳನ್ನು ಭೇಟಿ ಮಾಡಿಸಿ, ಸೆಕ್ರೆಟ್ರಿ ಭೇಟಿಯಾಗಿ ಮಾಡೋದು ಅಂದರೆ ನಮಗೆ ಆಯಾ ಇಲಾಖೆಯವ್ರು ಮಾಡ್ತಾರೆ ಅದ್ರ. ಸೊ ಅವ್ರನ್ನ ಭೇಟಿ ಮಾಡಿಸೋದು, ಅವ್ರ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಮಂತ್ರಿಗಳ ಟೈಮ್ ತೊಗೊಳ್ಳೋದು ಅದನ್ನು ಮಾಡ್ತಾರೆ.
ಸರ್, ಈಗ ಡಿಸೆಂಬರ್ ಹತ್ತರಂದು ಪಂಚಮಸಾಲಿಗೆ ಟೂ ಎ ಮೀಸಲಾತಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಟ್ರ್ಯಾಕ್ಟರ್ನಿಂದ ಮುತ್ತಿಗೆ ಹಾಕ್ತೇವೆ ಅನ್ನೋ ಒಂದು ಮಾತನ್ನ ಕೂಡ ಇವು ಪಂಚಮಸಾಲಿ ಜಗದ್ಗುರುಗಳು ಹೇಳಿದ್ದಾರೆ.
ಹೌದು, ಹೇಳಿದ್ದಾರೆ, ಈಗಾಗಲೇ ಹೇಳಿದ್ದಾರೆ. ಅದು ಅದರಲ್ಲಿ ಪಾರ್ಟ್, ಯಾಕಂದರೆ ಎಲ್ಲನೂ ಎಲ್ಲರೂ ಮಾಡ್ತಿದ್ದಾರೆ. ಅದೇನು ಅದರಲ್ಲಿ ಅದು ಒಂದು ಎಲ್ಲರಲ್ಲಿ ಮಾಡೋದ್ರಲ್ಲಿ ಅವರು ಒಂದು ಟೈಪ್ ಮಾಡ್ತಿದ್ದಾರೆ. ಅವರು ವಿನೂತನವಾಗಿ ಟ್ರ್ಯಾಕ್ಟರ್ ಮೂಲಕ ಬರ್ತೀವಿ ಅಂತ ಹೇಳಿದ್ದಾರೆ. ಬರ್ತಾರೆ, ಅವ್ರು ಸಂಬಂಧಪಟ್ಟ ಮುಖ್ಯಮಂತ್ರಿನೋ ಯಾರೋ ಅದಕ್ಕೆ ಅಧಿಕಾರಿಗಳನ್ನು ಭೇಟಿ ಆಗ್ತಾರೆ. ಸೊ ಅವರಿಂದ ಭರವಸೆ ನಂತರ ಹೋಗುವಂಥ ಒಂದು ವಾಡಿಕೆ ಅಷ್ಟೆ.
ಸರ್, ಪ್ರತಿ ವರ್ಷ ಬೆಳಗಾವಿಯಲ್ಲಿ ಅಧಿವೇಶನ ಆಗತ್ತೆ, ಆದರೂ ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಧ್ವನಿ ಆಗುವುದಿಲ್ಲ, ಬರೀ ಅದು ಪ್ರವಾಸದ ಕೇಂದ್ರವಾಗಿ ಮಾರ್ಪಟ್ಟಿದೆ ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ.
ಇಲ್ಲ, ಮುಂಚೆ ಆಗಿತ್ತು, ಈಗ ಬರ್ತಾ ಬರ್ತಾ ಈಗ ಅದಕ್ಕೆ ಸೀರಿಯಸ್ ಆಗಿ ಮಾಡ್ತಿದ್ದಾರೆ. ಮುಂಚೆ ನೀವು ಹೇಳ್ದಂಗೆ ಅದಕ್ಕೆ ಪ್ರಾಮುಖ್ಯತೆ ಇರಲಿಲ್ಲ. ಈಗ ಕಳೆದ ಐದಾರು ವರ್ಷಗಳಿಂದ ಅದಕ್ಕೆ ಸೀರಿಯಸ್ನೆಸ್ ಬಂದಿದೆ, ಮಾಡ್ತಾರೆ. ಓಕೆ.
ಸರ್, ಕೊನೆಯದಾಗಿ ಬೆಳಗಾವಿಯಲ್ಲಿ ಈಚೆಗೆ ಏನು ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ ಅನ್ನುವಂಥ ಮಾತು ಕಳೆದ ಒಂದು ವಾರಗಳಲ್ಲಿ ಕೂಡ ನಾಲ್ಕೈದು ಪ್ರಕರಣಗಳು ಬೆಳಕಿಗೆ ಬಂದಿದೆ ಸರ್ ಬೆಳಗಾವಿ.
ಸಿಟಿ ಮತ್ತು ಬೆಳಗಾವಿ ಜಿಲ್ಲೆ.
ಎಲ್ಲಾನು ಮಾಡ್ತಾರೆ ಪೊಲೀಸರು, ಅವ್ರ ಗಮನಕ್ಕೆ ಬಂದಾಗ ಮಾಡೇ ಮಾಡ್ತಾರೆ. ಇನ್ನು ಕೆಲವು ನಮ್ಗೆ ಗೊತ್ತಿಲ್ಲದೆ ದೂರ ಎಲ್ಲೋ ಆಗ್ತಾವೆ, ಅದೇನು ಮಾಡ್ಲಿಕ್ಕೆ ಆಗೋಲ್ಲ. ಸೊ ಆದಷ್ಟು ಪ್ರಿವೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ ಇಲಾಖೆ. ಸೊ ಮತ್ತು ಹಂಗೆ ಆದ್ಮೇಲೆ ಘಟನೆ ಆದಮೇಲೆ ಸಾರ ಸೀರಿಯಸ್ ಆ್ಯಕ್ಷನ್ ತೊಗೊಂಡಾರ. ಭಾಳಷ್ಟು ಮೊನ್ನೆ ದರೋಡೆ ಆಗಿತ್ತು, ಮೊನ್ನೆಯಾರೋ ವೆಹಿಕಲ್ಲ ಮರ್ಡ್ರ್ ಮಾಡಿ ವೆಹಿಕಲ್ ಆಕ್ಸಿಡೆಂಟ್ ಅಂತ ತೋರಿಸಿದ್ರು. ಅದನ್ನೆಲ್ಲ ಪೊಲೀಸರು ಅದನ್ನು ಡಿಟೆಕ್ಟ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ, ಪೊಲೀಸ್ ಕಡೆಯಿಂದ ಮಾಡ್ತಾರೆ.
ಪ್ರತಿ ವರ್ಷ ಅಧಿವೇಶನದ ಸಂದರ್ಭದಲ್ಲಿ ಮಹಾಮೇಳಾವಾಗತ್ತೆ ಸರ್. ಆ, ಕಳೆದ ಬಾರಿ ಕೂಡ ಅದಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಈ ಬಾಸ್ ಈ ಬಾರಿ ಏನ ಆ, ಮತ್ತೆ ಅನುಮತಿ ಕೊಡ್ತಾರಾ ಅಥವಾ ಇಲ್ಲ?
ಅನುಮತಿ ಯಾವಾಗ ನಾವು ಕೊಟ್ಟೇ ಅಲ್ರಿ, ಅವಾಗ ಕೊಟ್ಟಿಲ್ಲ ರೀ, ಯಾವಾಗ ಕೊಟ್ಟಿದ್ದೀವಿ?
ಅಲ್ಲ ಸರ್, ಈಗ ಎಂ ಎಸ್ನವರಿಗೆ ಕರಾಳ ದಿನಾಚರಣೆಗೆ ಅನುಮತಿ ಕೊಡೋದಿಲ್ಲ ಅಂದ್ರು.
ಕೊಟ್ಟಿಲ್ಲ ಸರ್.
ಆದ್ರೂ ಕೂಡ ಪೊಲೀಸ್ ಅವರ ನೇತೃ ಏನದು ಭದ್ರತೆಯಲ್ಲಿ ಕೂಡ ಅವಕಾಶ ಕೊಟ್ಟರು ಮೆರವಣಿಗೆಗೆ.
ಮೆರವಣಿಗೆ.
ಮೆರವಣಿಗೆ ಏನು ಮಾಡಿಲ್ಲ, ಒಂದು ಕಡೆ ಎಲ್ಲ ಕೂತು ಪ್ರತಿಭಟನೆ ಅವ್ರ ಭಾಷೆನ ಅವ್ರು ತಮ್ಮ ಸೀಮಿತವಾಗಿ ಮಾಡ್ತಾರೆ. ಆದ್ರೂ ನಾವು ಪೊಲೀಸ್ ಅಂತ ಅವ್ರ ಮ್ಯಾಗ ಕೇಸ್ ಹಾಕಿದ್ದೀವಿ, ಹಾಕಿಲ್ಲ ಅಂತ ಏನಾರು ಹಾಕ್ತೀವಿ. ಸೊ ಆ ರೀತಿ ನೋಡೋಣ, ಇನ್ನೂ ತನಕ ಅವ್ರು ಪ್ರತಿಭಟನೆ ಮಾಡ್ತಾರೆ ನೀವು ಹೇಳ್ದಂಗೆ. ಅದಕ್ಕೇನೋ ಒಂದು ಶಾಶ್ವತ ಪರಿಹಾರ ಕಂಡುಹಿಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಏನೋ ಒಂದು.
Okay.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.